ತಿಕೂರಿನಲ್ಲಿ ಬಿಸಿಲು ಹೊಡೆಯುತ್ತಿದ್ದ ಶನಿವಾರ ಮಧ್ಯಾಹ್ನ ಅನೀಶ್ ತನ್ನ ಕಾರನ್ನು ವಿಕ್ರಮನ ಮನೆಯ ಹೊರಗಿನ ರಸ್ತೆಯಲ್ಲಿ ನಿಲ್ಲಿಸಿದ. ಗೇಟ್ ತೆರೆದಿತ್ತು. ಅವನು ಮೂರು ವರ್ಷಗಳ ಬಳಿಕ ತನ್ನ ಗೆಳೆಯನನ್ನು ನೋಡಲು ಬಂದಿದ್ದ. ಒಳಗಡೆಯಿಂದ ಜುಳುಜುಳು ಎಂಬ ನೀರಿನ ಸದ್ದು ಕೇಳಿಸುತ್ತಿತ್ತು. ಅದು ಸ್ನಾನದ ಕೋಣೆಯ ಕಿಟಕಿಯಿಂದ ಹೊರಟು ಬರುವ ನೀರಿನ ನೀಳ ಹಾಡಿನಂತೆ ಕೇಳಿಸುತ್ತಿತ್ತು. ಅದರೊಂದಿಗೆ ಒಂದು ಸುವಾಸನೆ ಕೂಡ ಬೆರೆತು ಬರುತ್ತಿತ್ತು. ಅದು ಸಾಬೂನಿನ ಸುಗಂಧ ಅಂತ ತಿಳಿಯೋಕೆ ಅವನಿಗೆ ಹೆಚ್ಚು ಸಮಯ ಬೇಕಾಗಲಿಲ್ಲ. ಆ ಸೋಪನ್ನು ಬಳಸೋದು ವಿಕ್ರಮಿನ ಅಮ್ಮ ಮಾತ್ರ. ಅಶ್ವಿನಿ ಸ್ನಾನ ಮಾಡುತ್ತಿದ್ದಾಳಂತ ನೆನೆದೆ ಅವನ ಹಾವು ಎದ್ದು ನಿಂತು ಆಕಾಶ ನೋಡಲಾರಂಭಿಸಿತು. ಅದು ಹೆಚ್ಚು ಹೂವಿನಂತಹ ಸೊಗಸಾದ ಸುವಾಸನೆಯನ್ನು ಹೊಂದಿತ್ತು. ಜೊತೆಗೆ ಶ್ರೀಗಂಧದ ಪರಿಮಳವೂ ಇತ್ತು. ಇವರಿನ್ನೂ ಈ ಸೋಪ್ ಉಪಯೋಗಿಸುವುದನ್ನ ನಿಲ್ಲಿಸಿಲ್ವಾ ಅಂತ ಅಂದುಕೊಂಡ ಅನೀಶ್ನ ಹೃದಯದ ಬಡಿತ ಸ್ವಲ್ಪ ವೇಗವಾಗಿತ್ತು. ವಿಕ್ರಮನ ಸ್ನೇಹಿತನಾಗಿ ಆ ಮನೆಗೆ ಎಷ್ಟೋ ಬಾರಿ ಬಂದಿದ್ದರೂ ಅಶ್ವಿನಿಯನ್ನು ನೋಡಿದಾಗ ಅವನ ಮನಸ್ಸಿನಲ್ಲಿ ಯಾವಾಗಲೂ ಒಂದು ವಿಚಿತ್ರವಾದ ನಡುಕ, ಒಂದು ಸೆಳೆತ ಉಂಟಾಗುತ್ತಿತ್ತು. ಚಡ್ಡಿಯೊಳಗೆ ಕಬ್ಬಿನ ಹಾಲು ಸುರಿಯುವಂತಾಗುತ್ತಿತ್ತು. ಈಗಲೂ ಅವನು ವಿಕ್ರಮನ ಹೆಸರು ಹೇಳಿಕೊಂಡು ಅಶ್ವಿನಿ ಆಂಟಿಯನ್ನೇ ನೋಡಲು ಬಂದಿದ್ದ. ನಲವತ್ತರ ಹಾದಿ ಮೀರಿದ್ದರೂ ಅವಳಲ್ಲಿದ್ದ ಯೌವನದ ಹುಮ್ಮಸ್ಸು, ಆಕರ್ಷಕವಾದ ನಗು ಮತ್ತು ವಿಶೇಷವಾಗಿ ಸೀರೆಯುಟ್ಟುಕೊಂಡಾಗಿನ ಆ ಗಂಭೀರವಾದ ಸೌಂದರ್ಯ, ದೊಡ್ಡದಾದ ಹಿಂದಿನ ಭಾಗ, ನಡೆಯುವಾಗ ಅವುಗಳು ಕುಲುಕುವ ರೀತಿ, ದಪ್ಪದಾದ ಮುಂದಿನ ಭಾಗ ಇವೆಲ್ಲವೂ ಅವನನ್ನು ಬಹಳವಾಗಿ ಸೆಳೆದಿತ್ತು. ಅವನು ಅವಳನ್ನು ಆ ರೀತಿ ನೆನೆಯುತ್ತಲೇ ಒಳಗೆ ನುಗ್ಗಿದ. ಮುಖ್ಯ ಬಾಗಿಲು ತೆರೆದಿತ್ತು. ಸ್ನಾನದ ಕೋಣೆಯಿಂದ ಬರುವ ನೀರಿನ ಸದ್ದು ಮತ್ತು ಆ ಸುವಾಸನೆ ಹೆಚ್ಚು ಬರಲು ಶುರುವಾದವು. ಅನೀಶ್ ಹಾಲಿನಲ್ಲಿ ಕುಳಿತು ಗೋಡೆಯ ಮೇಲೆ ತೂಗು ಹಾಕಿದ್ದ ಹಳೆಯ ಫೋಟೋಗಳನ್ನು ನೋಡಲು ಶುರು ಮಾಡಿದ. ಅವನ ಮನಸ್ಸು ಮಾತ್ರ ಬಚ್ಚಲು ಮನೆಯಲ್ಲಿಯೇ ಇತ್ತು. ಒಂದು ಸಲ ಹೋಗಿ ಕದ್ದು ನೋಡೋಣ ಅಂದುಕೊಂಡನಾದರೂ ಯಾರಾದರೂ ನೋಡಿದ್ರೆ ಮಾಂಜ ಕೊಡ್ತಾರೆ ಅಂದುಕೊಂಡು ಸುಮ್ಮನಾದ. ಆದರೆ ಕೈಗಳು ಪ್ಯಾಂಟಿನೊಳಗಿರುವ ದೊಡ್ಡ ಕಬ್ಬನ್ನು ಸವರಲು ಮರೆಯಲಿಲ್ಲ. ಇತ್ತ ಅಶ್ವಿನಿ ತನ್ನ ಮೈಯನ್ನೆಲ್ಲ ಚೆನ್ನಾಗಿ ಉಜ್ಜುತ್ತಾ ಸ್ನಾನ ಮಾಡುತ್ತಾ ತನ್ನ ಕೆಂಪು ಗುಲಾಬಿ ಹೂವನ್ನು ಸವರುತ್ತಾ ತನ್ನ ದೇಲೋಕದಲ್ಲಿ ಮುಳುಗಿದ್ದಳು. ಬಿಸಿನೀರು ಮೈಮೇಲೆ ಬೀಳುವಾಗ ಯಾರಾದರೂ ಯುವಕ ಜೊತೆಯಲ್ಲಿದ್ದಿದ್ದರೆ ಚೆನ್ನಾಗಿರುತ್ತಿತ್ತು ಅಂದುಕೊಳ್ಳುತ್ತಿದ್ದಳು. ಬೆರಳುಗಳು ಒಳನುಸುಳಿ ಹೊರಬರುತ್ತಿದ್ದವು. ಮೇಲಿನ ಎರಡು ಎಳನೀರುಗಳು ದೊಡ್ಡದಾಗಿ ಬಿಗಿಯಾಗಿದ್ದವು. ಯಾರಾದರೂ ಹಾಲು ಕುಡಿಯುತ್ತಿದ್ದರೆ ಒಳ್ಳೆ ಮಜಾ ಇತ್ತು ಅಂದುಕೊಳ್ಳುತ್ತಿದ್ದಳು. ಕೊನೆಗೆ ಹೂವಿನಿಂದ ಕಬ್ಬಿನ ಹಾಲು ಹೊರಬರುವಾಗ ಕಿವಿಗೆ ಇಂಪಾಗಿ ಕೇಳಿಸುವಂತೆ ಕಿರುಚಿಕೊಂಡಳು. ಕಬ್ಬಿನ ಹಾಲೆಲ್ಲ ಕೆಳಗೆ ಬಿದ್ದು ಚೆಲ್ಲಿ ಹೋಯಿತು. ಆ ಕಿರುಚಾಟ ಕೇಳಿದ ಅನೀಶ್ ಮತ್ತಷ್ಟು ಉದ್ರೇಕಿತನಾದ. ಅವನಿಗೆ ಅವಳು ಬೆರಳಿನಿಂದ ಆಟ ಆಡ್ತಿದ್ದಾಳೆ ಅಂತ ಗೊತ್ತಾಯಿತು.
ಎಲ್ಲ ಮುಗಿದು ಮನಸ್ಸು ನಿರಾಳವಾದ ಮೇಲೆ ಮೈಯೊರೆಸಲು ಟವೆಲ್ ಹುಡುಕಿದಳು. ಆಗ ಅವಳಿಗೆ ಟವೆಲ್ ತರೋದನ್ನ ಮರೆತಿದ್ದೀನಿ ಅನ್ನೋದು ಗೊತ್ತಾಯಿತು. ಹಾಗಾಗಿ ಅವಳು ಮುಖ್ಯ ಬಾಗಿಲು ಹಾಕಿದೆ ಅಂತ ತಿಳಿದುಕೊಂಡು ಆ ಅವಸ್ಥೆಯಲ್ಲಿಯೇ ಹೊರಬಂದು ರೂಮಿನಲ್ಲಿರೋ ಟವೆಲ್ ತರಲು ನಿರ್ಧಾರ ಮಾಡುತ್ತಾಳೆ. ಕೆಲವು ನಿಮಿಷಗಳ ನಂತರ ಸ್ನಾನದ ಕೋಣೆಯ ಬಾಗಿಲು ಮೆಲ್ಲನೆ ತೆರೆಯಿತು. ಅಶ್ವಿನಿ ಮೈಮೇಲೆ ಏನೂ ಇಲ್ಲದೆ ಹೊರಗೆ ಬಂದಳು. ತೇವವಾದ ಕೂದಲು ಹೆಗಲ ಮೇಲಿದ್ದರೆ ಮೈಮೇಲೆ ಉಜ್ಜಾಡಿದ ಸ್ಯಾಂಡಲ್ವುಡ್ ಸೋಪಿನ ಸುವಾಸನೆ ಇಡೀ ಹಜಾರವನ್ನು ಆವರಿಸಿತ್ತು. ಹೊರಗೆ ಬಂದು ಸೋಫಾದ ಮೇಲೆ ಕುಳಿತಿದ್ದ ಅನೀಶ್ನನ್ನು ನೋಡಿ ಅವಳು ಶಾಕಾದಳು. ಅವಳ ಮೆದುಳು ಕೆಲಸ ಮಾಡುವುದನ್ನೇ ನಿಲ್ಲಿಸಿತ್ತು. ಆದರೆ ಅನೀಶ್ ಮಾತ್ರ ಅವಳ ಸೌಂದರ್ಯವನ್ನು ಬಿಟ್ಟು ಬಿಡದೆ ಸವಿಯುತ್ತಿದ್ದ. ಅವನು ಕೂಡ ಶಾಕ್ನಲ್ಲಿದ್ದ. ಜೊತೆಗೆ ಅವನ ಮೈಯೆಲ್ಲ ಬಿಸಿಯಾಗ ತೊಡಗಿತು. ಅವನು ತನ್ನ ಕಬ್ಬನ್ನು ತನಗರಿವಿಲ್ಲದೆಯೇ ಒತ್ತುತ್ತಿದ್ದ. ಅಬ್ಬಬ್ಬ, ಏನ್ ಮಹಾನ್ ಸುಂದರಿಯಪ್ಪ ಇವಳು ಅಂತ ಅಂದುಕೊಳ್ಳುತ್ತಿದ್ದ. ಅವಳ ದೊಡ್ಡ ನೇತಾಡುತ್ತಿದ್ದ ಹಲಸಿನ ಹಣ್ಣುಗಳು ಹುಚ್ಚು ಹಿಡಿಸುತ್ತಿದ್ದವು. ಇಬ್ಬರ ನಡುವೆ ಯಾವುದೇ ಮಾತುಕತೆ ಇರಲಿಲ್ಲ. ಅಷ್ಟರಲ್ಲಿ ವಾಸ್ತವತೆಗೆ ಬಂದ ಅಶ್ವಿನಿ ಹಿಂದೆ ತಿರುಗಿ ಸೀದಾ ಬಚ್ಚಲು ಮನೆಗೆ ಓಡಿದಳು. ಹಾಗೆ ಓಡುವಾಗ ಅವಳ ಹಿಂದಿನ ಭಾಗದ ಕಪ್ಪು ಸುರಂಗ ಅವನ ಕಣ್ಣಿಗೆ ಕಾಣಿಸಿತು. ಅದನ್ನು ನೋಡಿದ ತಕ್ಷಣವೇ ಅಗಲಿಸಿ ಒಳಗೆ ತುರುಕಬೇಕಂತ ಅವನಿಗನ್ನಿಸಿತು. ಆದರೆ ಏನು ಮಾಡಲಾಗದ ಪರಿಸ್ಥಿತಿಯಲ್ಲಿ ಅವನಿದ್ದ. ಅಷ್ಟರಲ್ಲಿ ಅವಳು ಅವನನ್ನು ಅಲ್ಲಿಗೆ ಕರೆದು, ಸಾರಿ ಕಣೋ, ನೀನು ಬಂದಿದ್ದು ನನಗೆ ಗೊತ್ತಿರಲಿಲ್ಲ, ನಾನು ಬಾಗಿಲು ಹಾಕಿದೆ ಅಂದುಕೊಂಡಿದ್ದೆ ಅಂತಾಳೆ. ಆಗ ಅನೀಶ್ ಪರವಾಗಿಲ್ಲ ಬಿಡಿ ಆಂಟಿ ಅಂತಾನೆ. ನಂತರ ಅವಳು, ನನಗೊಂದು ಸಹಾಯ ಮಾಡ್ತೀಯಾ, ನನ್ನ ರೂಮಲ್ಲಿ ಟವೆಲ್ ಇದೆ ತಂದು ಕೊಡ್ತೀಯಾ ಅಂತ ಕೇಳ್ತಾಳೆ. ಅವನು ಸರಿ ಅಂತ ಹೇಳಿ ಅವಳ ಕೋಣೆಗೆ ಹೋಗಿ ಟವೆಲ್ ತಂದು ಕೊಡ್ತಾನೆ. ಕೊಡುವಾಗ ಅವಳ ಕೈ ಟಚ್ಚಾಗಿ ಅವನಿಗೆ ಮೈಯೆಲ್ಲ ಕರೆಂಟ್ ಹೊಡೆದ ಅನುಭವವಾಗುತ್ತೆ. ಅವಳು ತನ್ನ ಸುಂದರ ದೇಹವನ್ನು ಚೆನ್ನಾಗಿ ಒರೆಸಿಕೊಂಡು ಹೊಸ ಸೀರೆಯನ್ನು ಉಟ್ಟುಕೊಂಡು ಹೊರಗಡೆ ಬರ್ತಾಳೆ. ಅನೀಶ್ ಅವಳನ್ನೇ ದಿಟ್ಟಿಸಿ ನೋಡಲು ಶುರು ಮಾಡಿದ. ಅವಳು ದೇವತೆಯಂತೆ ಕಾಣುತ್ತಿದ್ದಳು. ಆ ಸೀರೆಯು ಅವಳ ದೇಹದ ರೇಖೆಗಳನ್ನು ಸೂಕ್ಷ್ಮವಾಗಿ ಎತ್ತಿ ತೋರಿಸುತ್ತಿತ್ತು. ಆ ಸುವಾಸನೆ ಅವನನ್ನು ಸ್ವಲ್ಪ ತಬ್ಬಿಬ್ಬಾಗಿಸಿತು. ಅವನು ತಡವರಿಸುತ್ತಾ, ವಿಕ್ರಮ್ ಇಲ್ವಾ ಆಂಟಿ ಅಂತ ಕೇಳಿದ. ಇಲ್ಲ ಕಣೋ, ಅವನು ಹುಡುಗರ ಜೊತೆ ಶಿವಮೊಗ್ಗಕ್ಕೆ ಟ್ರಿಪ್ ಹೋಗಿದ್ದಾನೆ, ಯಾವಾಗ ಬರ್ತಾನೋ ಗೊತ್ತಿಲ್ಲ, ಬಹುಶಃ ಮೂರು ದಿನಗಳಾದರೂ ಆಗಬಹುದು ಅಂತ ಹೇಳಿ ಕೊನೆಗೆ ಹೊರಟಳು. ಅವಳ ನಡಿಗೆಯಲ್ಲೊಂದು ಸೊಬಗಿತ್ತು. ಸೀರೆಯ ಸೊಂಟದ ಭಾಗ ಸಡಿಲವಾಗಿ ಅಲ್ಲಾಡುತ್ತಿತ್ತು. ಅನೀಶ್ ಅಲ್ಲಿಯೇ ನಿಂತಿದ್ದ. ಅವನ ಮನಸ್ಸು ಅಸ್ತವ್ಯಸ್ತವಾಗಿತ್ತು. ಅವಳನ್ನು ನೋಡಿದಾಗ ಯಾಕೆ ಈ ರೀತಿಯಾಗುತ್ತೆ ಅಂತ ಅವನು ಅಂದುಕೊಳ್ಳತೊಡಗಿದ.
ಅವಳು ಹಿಂತಿರುಗಿ ಬಂದು ಸ್ವಚ್ಛವಾದ ನೋಟದೊಂದಿಗೆ ನಗು ಬೀರುತ್ತಾ, ಅಡುಗೆ ಮನೆಗೆ ಬಾ, ತಿಂಡಿ ಕೊಡುತ್ತೀನಿ ಅಂದಳು. ಆಗ ಅವನು, ನನಗೆ ತಿಂಡಿ ಬೇಡ, ನಿಮ್ಮ ಹೂವು ಕೊಡಿ ಸಾಕು ಎಂದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ಅವಳ ಹಿಂದೆ ಹೋದ. ಅವಳು ಅವನ ಬಳಿ ಕುಳಿತುಕೊಳ್ಳಲು ಹೇಳಿ ಉಪ್ಪಿಟ್ಟಿನ ಪಾತ್ರೆಯ ಮುಚ್ಚುಳ ತೆರೆದಳು. ಒಳಗಿಂದ ಆಕರ್ಷಕವಾದ ಸುವಾಸನೆ ಹೊರಟಿತು. ಗೋಧಿ ರವೆಯ ಉಪ್ಪಿಟ್ಟು ಮಾಡಿದ್ದೆ, ಬಿ ಸಿ ಬಿ ಸಿ ಇದೆ, ಜೊತೆಗೆ ಕೆಲವು ಮಸಾಲವಡೆಗಳು ಇವೆ, ಹೊಟ್ಟೆ ತುಂಬಾ ತಿನ್ನು ಎಂದಳು. ಅವನು ತಿನ್ನುತ್ತಾ, ಅದ್ಭುತವಾಗಿದೆ ಆಂಟಿ, ನಿಮ್ಮ ಉಪ್ಪಿಟ್ಟಂದ್ರೆ ನನಗೆ ತುಂಬಾ ಇಷ್ಟ ಅಂತ ನಿಜವಾದ ಹರ್ಷದಿಂದ ಹೇಳಿದ. ಅವಳಿಗೆ ಖುಷಿಯಾಗಿ thanks ಕಣೋ ಅಂತ ಮುಗುಳ್ನಕ್ಕು ವಿಕ್ರಮ್ ಇಲ್ಲದೆ ಮನೆಯೆಲ್ಲ ಖಾಲಿ ಖಾಲಿ ಅನಿಸ್ತಿತ್ತು. ನೀನು ಬಂದಿದ್ದು ತುಂಬಾ ಸಂತೋಷವಾಯಿತು ಅಂದಳು. ಅವಳು ಹಾಗೆ ಮಾತಾಡ್ತಾ, ಇವತ್ತು ಸಂಜೆ ಕಬ್ಬಿನ ಹಾಲು ಮಾಡೋಣ ಅಂದುಕೊಂಡಿದ್ದೀನಿ, ಆದರೆ ಮನೆಯಲ್ಲಿ ಕಬ್ಬಿಲ್ಲ, ಗದ್ದೆಗೆ ಹೋಗಿ ಕತ್ತರಿಸಿ ತರಬೇಕು ಅಂದಳು. ಓ ಅದ್ಭುತ, ನಾನು ನಿಮ್ಮ ಜೊತೆ ಬಂದು ಕಬ್ಬು ತರಲು ಸಹಾಯ ಮಾಡ್ತೀನಿ ಅಂತ ಅನೀಶ್ ಉತ್ಸಾಹದಿಂದ ಹೇಳಿದ. ಒಂದು ಕ್ಷಣ ಅವನು ಅವಳೊಂದಿಗೆ ಕಬ್ಬಿನ ಗದ್ದೆಗೆ ಹೋಗುವುದನ್ನು ಊಹಿಸಿಕೊಂಡಾಗ ಅವನ ಹೃದಯ ಬಡಿತ ಹೆಚ್ಚಾಗಿತ್ತು. ಅಲ್ಲೇ ಆಂಟಿಗೆ ನಾದರು ಮಾಡಬೇಕನ್ನೋದು ಅವನ ಯೋಜನೆಯಾಗಿತ್ತು. ಅನೀಶ್ ತನ್ನ ಜೊತೆ ಕಬ್ಬಿನ ಗದ್ದೆಗೆ ಬರ್ತಾನೆ ಅಂತ ತಿಳಿದು ಅಶ್ವಿನಿ ನಿಜವಾಗಿಯೂ ಸಂತೋಷಪಟ್ಟಳು. ಒಬ್ಬಳೇ ಹೋಗೋದಕ್ಕಿಂತ ಇಬ್ಬರಿದ್ದರೆ ಚೆನ್ನಾಗಿರುತ್ತೆ. ಮಳೆ ಬರೋ ಹಾಗಿದೆ, ಬೇಗನೆ ಹೋಗಿ ಬರೋಣ ಅಂದಳು. ಅವರಿಬ್ಬರೂ ಹದಿಹರೆಯದ ಹುಡುಗರಂತೆ ಉತ್ಸಾಹದಿಂದ ಸಿದ್ಧರಾದರು. ಅಶ್ವಿನಿ ಒಂದು ಹಳೆಯ ಸೀರೆ ಉಟ್ಟುಕೊಂಡು ತಲೆಗೆ ಟವೆಲ್ ಕಟ್ಟಿಕೊಂಡು ಅನೀಶ್ನ ಹತ್ತಿರ ಇದ್ದ ಒಂದು ಕತ್ತಿಯನ್ನು ತೆಗೆದುಕೊಂಡಳು. ಅವರು ಮನೆಯ ಹಿಂದಿರುವ ಕಿರಿದಾದ ಹಾದಿಯಲ್ಲಿ ನಡೆದರು. ಅದು ಹಳ್ಳಿಯ ಅಂಚಿನಲ್ಲಿರುವ ಕಬ್ಬಿನ ಗದ್ದೆಗಳ ಕಡೆಗೆ ಹೋಗುತ್ತಿತ್ತು. ಗಾಳಿಯು ತಂಪಾಗಿತ್ತು. ಆಕಾಶವು ಗಾಢವಾದ ಬೂದು ಬಣ್ಣದ ಮೋಡಗಳಿಂದ ಆವರಿಸಲ್ಪಟ್ಟಿತ್ತು. ದೂರದಲ್ಲಿ ಗುಡುಗಿನ ಸದ್ದು ಕೇಳಿಸುತ್ತಿತ್ತು. ಇವತ್ತು ಸರಿಯಾದ ದಿನವಲ್ಲ, ಮಳೆ ಬಂದರೆ ಕೆಸರು ತುಂಬಿರುತ್ತೆ ಎಂದು ಅಶ್ವಿನಿ ಹೇಳಿದಳು. ಆದರೆ ಅವಳ ಹೆಜ್ಜೆಗಳು ವೇಗವಾಗಿದ್ದವು. ಹೌದು, ಆದರೆ ಮಳೆಯಲ್ಲಿ ಕಬ್ಬಿನ ಗದ್ದೆ ಇನ್ನೂ ಸುಂದರವಾಗಿರುತ್ತೆ ಅಂತ ಅವಳ ಹಿಂದಿನ ಭಾಗವನ್ನು ನೋಡುತ್ತಾ ಅನೀಶ್ ಹೇಳಿದ. ಅವಳು ತಿರುಗಿ ನೋಡಿ ನಕ್ಕಳು ಮತ್ತು ಅದು ಅವನನ್ನು ಮತ್ತಷ್ಟು ಬೆಚ್ಚಗೆ ಮಾಡಿತು. ಕಬ್ಬಿನ ಗದ್ದೆ ತಲುಪಿದಾಗ ಅಲ್ಲಿನ ದೃಶ್ಯವು ಮೋಡಿ ಮಾಡುವಂತಿತ್ತು. ಎತ್ತರವಾದ ಹಸಿರು ಕಬ್ಬಿನ ಗಿಡಗಳು ಗಾಳಿಯಲ್ಲಿ ಸದ್ದು ಮಾಡುತ್ತಾ ಅಲ್ಲಾಡುತ್ತಿದ್ದವು. ಆಕಾಶದ ಬಣ್ಣವು ಗಾಢವಾದ ಹಸಿರು ನೀಲಿ ಬಣ್ಣಕ್ಕೆ ತಿರುಗಿತ್ತು.
ಗಾಳಿಯಲ್ಲಿ ಮಣ್ಣಿನ ಮತ್ತು ಸಸ್ಯಗಳ ತಂಪಾದ ಸುವಾಸನೆ ಹೊರಸೂಸುತ್ತಿತ್ತು. ಇಲ್ಲಿ ಈ ಗಿಡಗಳು ಚೆನ್ನಾಗಿವೆ, ಹುಳು ತಿನ್ನಲಿಲ್ಲ ಎಂದ ಅಶ್ವಿನಿ. ಎರಡು ಗಿಡಗಳ ನಡುವೆ ನುಗ್ಗಿ ಒಂದನ್ನು ಆರಿಸಿ ಕತ್ತಿಯಿಂದ ಕಬ್ಬನ್ನು ಕತ್ತರಿಸಲು ಪ್ರಯತ್ನಿಸಿದಳು. ಆದರೆ ಕಬ್ಬಿನ ತೊಗಟೆ ಗಟ್ಟಿಯಾಗಿತ್ತು. ಆಗ ಅನೀಶ್, ನಾನು ಮಾಡುತ್ತೇನೆ ಆಂಟಿ ಎಂದು ಚಾಕುವನ್ನು ತೆಗೆದುಕೊಂಡು ಒಂದು ಗಿಡವನ್ನು ಯಶಸ್ವಿಯಾಗಿ ಕತ್ತರಿಸಿ, ಇನ್ನೊಂದು ಬೇಕಾ ಆಂಟಿ ಅಂತ ಕೇಳ್ತಾನೆ. ಹೌದು ಕಣೋ, ಬೇಕು, ಇನ್ನೊಂದನ್ನು ತೆಗೆಯೋಣ, ಒಂದು ಸಾಕಾಗಲ್ಲ ಎಂದು ಅಶ್ವಿನಿ ಹೇಳಿದಳು. ಅವಳ ಕಣ್ಣುಗಳು ಗಿಡಗಳ ಮೇಲೆ ಸಂಚರಿಸುತ್ತಿದ್ದವು. ಅವಳು ಸ್ವಲ್ಪ ಮುಂದೆ ಹೋಗಿ, ಇದನ್ನು ನೋಡು, ಇದು ಚೆನ್ನಾಗಿದೆ ಅಂತ ತಿರುಗಿದಾಗ ಅವಳ ಪಾದವು ತೇವವಾದ ಮಣ್ಣಿನ ಮೇಲೆ ಜಾರಿತು. ಅವಳು ಅಯ್ಯೋ ಎಂದು ಕೂಗಿದಳು ಮತ್ತು ಹಿಂದಕ್ಕೆ ಬೀಳಲು ಪ್ರಾರಂಭಿಸಿದಳು. ಅನೀಶ್ ತ್ವರಿತವಾಗಿ ಮುಂದೆ ಹೋಗಿ ತನ್ನ ತೋಳುಗಳನ್ನು ಹಿಗ್ಗಿಸಿ ಅವಳನ್ನು ಹಿಡಿಯಲು ಪ್ರಯತ್ನಿಸಿದ. ಅವನು ಅವಳನ್ನು ಹಿಡಿಯುವಲ್ಲಿ ಯಶಸ್ವಿಯಾದನು. ಆದರೆ ಸಮತೋಲನವನ್ನು ಕಳೆದುಕೊಂಡು ಇಬ್ಬರೂ ನೆಲದ ಮೇಲೆ ಬಿದ್ದರು. ಅಶ್ವಿನಿಯ ಮೈಮೇಲೆ ಅನೀಶ್ ಬಿದ್ದಿದ್ದ. ಅವನ ಮುಖ ಅವಳೆರಡು ವಾಲಿ ಬಾಲಿನ ನಡುವೆ ಹುದುಗಿತ್ತು. ಆಗ ಅವನಿಗೆ ಈಗಲೇ ಬಿಚ್ಚಿ ಹೊರತೆಗೆದು ಹಾಲು ಕುಡಿಯೋಣ ಅನ್ನಿಸಿತು. ಆದರೂ ತಡಬರಿಸಿ ಎದ್ದು, ಆಂಟಿ ನಿಮಗೆ ಏಟಾಯಿತಾ ಅಂತ ಚಿಂತಿತನಾಗಿ ಕೇಳಿದ. ಇಲ್ಲ ಇಲ್ಲ, ಗಾಯವಾಗಲಿಲ್ಲ ಅಂತ ಹೇಳ್ತಾ ಅವಳು ಎದ್ದೇಳಲು ಪ್ರಯತ್ನಿಸಿದಳು. ಆದರೆ ಅವಳ ಪಾದವು ಮತ್ತೆ ಜಾರಿತು. ನನ್ನ ಕೈ ಹಿಡ್ಕೊಳ್ಳಿ ಅಂತ ಅನೀಶ್ ಮುಂದೆ ಹೋಗಿ ತನ್ನ ಕೈಗಳನ್ನು ನೀಡಿದನು. ಅವನು ಅವಳ ಕೈಯನ್ನು ಬಲವಾಗಿ ಹಿಡಿದುಕೊಂಡನು. ಅವಳು ತನ್ನೆರಡು ಕೈಗಳಿಂದ ಅವನ ತೋಳನ್ನು ಹಿಡಿದುಕೊಂಡಳು. ಅವನು ಅವಳನ್ನು ಎಳೆಯಲು ಪ್ರಾರಂಭಿಸಿದಾಗ ಅವಳು ತನ್ನ ತೂಕವನ್ನು ನೀಡಲು ಪ್ರಯತ್ನಿಸಿದಳು. ಅವಳು ಸ್ವಲ್ಪ ಮೇಲಕ್ಕೆ ಬಂದಳು, ಆದರೆ ಮತ್ತೆ ಜಾರಲು ಪ್ರಾರಂಭಿಸಿದಳು. ಅನೀಶ್ ತನ್ನ ಇನ್ನೊಂದು ತೋಳನ್ನು ಅವಳ ಸೊಂಟದ ಸುತ್ತಲೂ ಇರಿಸಿ ಅವಳನ್ನು ಬಲವಾಗಿ ಹಿಡಿದುಕೊಂಡನು. ಅವನ ಕೈಗಳ ಸ್ಪರ್ಶವು ಅವಳ ಸೊಂಟದ ಮೇಲೆ ಬಿದ್ದಾಗ ಅಶ್ವಿನಿ ಉಸಿರು ಬಿಗಿಯಾಗಿ ಹಿಡಿದುಕೊಂಡಳು. ಅವಳು ಅವನ ಮುಖವನ್ನು ನೋಡಿದಳು. ಅವರು ತೀರಾ ಹತ್ತಿರದಲ್ಲಿದ್ದರೂ ಅವನ ಕಣ್ಣುಗಳು ಅವಳನ್ನು ನೋಡುತ್ತಿದ್ದವು. ಗದ್ದೆಯ ಸುತ್ತಲೂ ಗಾಳಿ ಹೆಚ್ಚು ಬಿರುಸಾಗಿ ಬೀಸಿತು. ಕಬ್ಬಿನ ಗಿಡಗಳು ಜೋರಾಗಿ ಸದ್ದು ಮಾಡಿದವು. ಮೊದಲ ಮಳೆ ಹನಿಗಳು ಅವರ ಮುಖದ ಮೇಲೆ ಬಿದ್ದವು. ಅಶ್ವಿನಿಗೆ ತಡೆದುಕೊಳ್ಳಲಾಗದೆ, ಲೋ ಅನೀಶ್, ನನಗೆ ಸರಿಯಾಗಿ ಮಾಡು, ನಂದು ಹರಿದು ಊರು ಬಾಗಿಲಾಗಬೇಕು ಹಾಗೆ ಹೊಡೆಯೋ ಅನ್ನುತ್ತ ಹೀಟಿಗೆ ಬಂದವಳ ರೀತಿ ಹೇಳಿದಳು. ಅಷ್ಟರಲ್ಲಿ ಮಳೆ ಜೋರಾಗಿ ಬರಲು ಶುರುವಾಯಿತು. ಅವಳ ಮಾತುಗಳನ್ನು ಕೇಳಿ ಶಾಕಾದ ಅನೀಶ್ ಕೈಬಿಟ್ಟ. ಆಗ ಅಶ್ವಿನಿ ಅಲ್ಲೇ ಕೊಚ್ಚೆಯ ಮೇಲೆ ಬಿದ್ದು ತನ್ನ ಕಾಚ ತೆಗೆದು ಅವನ ಮೇಲೆ ಎಸೆದು ಅಗಲ ಮಾಡಿ ತೋರಿಸಿದಳು. ಸುಂದರ ಹೂವೊಂದು ಕೆಸರಿನಲ್ಲಿ ಅರಳಿ ಜೋರು ಮಳೆಗೆ ನೆನೆದು ಒದ್ದೆಯಾಗುತ್ತಿರುವುದು ಅವನ ಕಣ್ಣಿಗೆ ಬಿತ್ತು. ಹಾಗಾಗಿ ಅವನು ಅದಕ್ಕೆ ಬಿಸಿ ಶಾಖೆ ನೀಡಲು ನಿರ್ಧರಿಸಿ ತನ್ನದನ್ನು ಅದರೊಳಗೆ ಹಾಕಿ ಹಿಂದೆ ಮುಂದೆ ಮಾಡುತ್ತಾ ಶಾಖ ಕೊಡಲು ಶುರು ಮಾಡಿದ.
ಇಬ್ಬರೂ ಕೆಸರಿನಲ್ಲಿ ಮುಳುಗಿ ಹೊರಳಾಡಲು ಶುರು ಮಾಡಿದರು. ಅನೀಶ್ನ ಬಟ್ಟೆ ಕಬ್ಬಿನ ಗಿಡಗಳ ಮೇಲೆ ತೂಗಾಡುತ್ತಿದ್ದರೆ ಅಶ್ವಿನಿಯ ಬಟ್ಟೆಗಳು ಎಲ್ಲೆಲ್ಲಿ ಬಿದ್ದಿತ್ತೋ ಅವಳಿಗೆ ಗೊತ್ತಿರಲಿಲ್ಲ. ಕೊನೆಗೆ ಎಲ್ಲವೂ ಅಂತ್ಯವಾಗಿತ್ತು. ಅಶ್ವಿನಿ ಎಷ್ಟೇ ಒಳಗೆ ಬಿಡಬೇಡ ಅಂತ ಬೇಡಿಕೊಂಡರೂ ಕೇಳದ ಅನೀಶ್ ಅವಳನ್ನು ಒತ್ತಿ ಹಿಡಿದುಕೊಂಡು ಒಳಗಡೆ ಬಿಟ್ಟು ಮಲಗಿದ. ಅವರು ಸ್ವಲ್ಪ ಸಮಯ ಅದೇ ಸ್ಥಿತಿಯಲ್ಲಿದ್ದರು. ಮಳೆಯು ಅವರನ್ನು ತೊಳೆಯುತ್ತಿತ್ತು. ನಂತರ ಮೌನವಾಗಿ ಅವರು ಎರಡು ಕಬ್ಬುಗಳನ್ನು ತೆಗೆದುಕೊಂಡು ಮನೆಯ ಕಡೆಗೆ ಹಿಂತಿರುಗಿದರು. ಮನೆಗೆ ಬಂದೊಡನೆ ಅವರು ಒಬ್ಬರನ್ನೊಬ್ಬರು ನೋಡಿಕೊಳ್ಳಲಿಲ್ಲ. ಅಶ್ವಿನಿ ಮೊದಲು ಮಾತನಾಡುತ್ತಾ, ನಾನು ಬೇಗ ಸ್ನಾನ ಮಾಡುತ್ತೀನಿ, ಆಮೇಲೆ ನೀನು ಕೂಡ ಸ್ನಾನ ಮಾಡು, ನೀರು ಬಿಸಿಯಿದೆ ಅಂದಳು. ಸರಿ ಆಂಟಿ ಎಂದು ಅನೀಶ್ ಹೇಳಿದ. ಅವನು ತನ್ನ ಕೋಣೆಗೆ ಹೋಗಿ ಬಟ್ಟೆ ತಂದು ಬಿಸಿನೀರಿನಿಂದ ಸ್ನಾನ ಮಾಡಿದ. ಆದರೆ ಅವನ ಮನಸ್ಸಿನಲ್ಲಿ ಉರಿಯುತ್ತಿದ್ದ ಭಾವನೆಗಳು ಸುಡುತ್ತಿರಲಿಲ್ಲ. ಅವನು ಅಡುಗೆ ಮನೆಗೆ ಹಿಂತಿರುಗಿದಾಗ ಅಶ್ವಿನಿ ಇನ್ನೊಂದು ಸರಳವಾದ ಸೀರೆ ಉಟ್ಟುಕೊಂಡಿದ್ದಳು ಮತ್ತು ತೇವವಾದ ಕೂದಲನ್ನು ಒರೆಸಿಕೊಳ್ಳುತ್ತಿದ್ದಳು. ಅವಳು ಕಬ್ಬುಗಳನ್ನು ತೊಳೆಯುತ್ತಿದ್ದಳು. ಅವಳು ಅವನನ್ನು ನೋಡಿದಾಗ ಒಂದು ಸಣ್ಣ ನಗು ಅವಳ ತುಟಿಗಳ ಮೂಲೆಗಳಲ್ಲಿ ಕಾಣಿಸಿಕೊಂಡಿತ್ತು. ಅದು ಸಂಕೋಚ ಮತ್ತು ಆಹ್ವಾನದ ಮಿಶ್ರಣವನ್ನು ಹೊಂದಿತ್ತು. ಬಾ, ಕಬ್ಬಿನ ಹಾಲು ಮಾಡೋಣ ಎಂದು ಅವಳು ಸ್ವಾಭಾವಿಕವಾಗಿ ಹೇಳಿದಳು. ಆದರೆ ಅವಳ ಕಣ್ಣುಗಳಲ್ಲಿ ಹೊಸ ಹೊಳಪಿತ್ತು. ಅವರು ಒಟ್ಟಿಗೆ ಕೆಲಸ ಮಾಡಿದರು. ಅನೀಶ್ ಕಬ್ಬುಗಳನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಿದನು. ಅಶ್ವಿನಿ ಅವುಗಳನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಸೇರಿಸಿ ಬಟನ್ ಆನ್ ಮಾಡಿದಳು. ಕಬ್ಬಿನ ತಾಜಾ ವಾಸನೆ ಅಡುಗೆ ಮನೆಯನ್ನು ತುಂಬಿಸಿತು. ಅವಳು ರಸವನ್ನು ಒಂದು ಬಟ್ಟೆಯ ಮೂಲಕ ಜರಡಿ ಹಿಡಿದು ಒಂದು ಗಾಜಿನ ಗ್ಲಾಸ್ನಲ್ಲಿ ಸುರಿದು ಅನೀಶ್ಗೆ ಅದನ್ನು ಕುಡಿಯಲು ಕೊಟ್ಟಳು. ಅವನು ಗ್ಲಾಸನ್ನು ತನ್ನ ಬಾಯಿಗಿಟ್ಟು ಕಬ್ಬಿನ ರಸವನ್ನು ಹೀರಿದನು. ಅದು ತಂಪು ತಂಪಾಗಿ ಸಿಹಿಯಾಗಿತ್ತು ಮತ್ತು ಶಕ್ತಿಯುತವಾಗಿತ್ತು. ಅವನು ತುಂಬಾ ಚೆನ್ನಾಗಿದೆ ಆಂಟಿ ಅಂದನು. ಈಗ ಅಶ್ವಿನಿ ಜ್ಯೂಸ್ ಕುಡಿಯುತ್ತಾ, ಕಬ್ಬಿನ ಹಾಲು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇದರಲ್ಲಿ ಕ್ಯಾಲ್ಸಿಯಂ, ಫಾಸ್ಫರಸ್ ಇರೋದರಿಂದ ದೇಹಕ್ಕೆ ಶಕ್ತಿ ನೀಡೋದಲ್ಲದೆ ಶರೀರವನ್ನು ತಂಪಾಗಿಸುತ್ತದೆ, ಜೊತೆಗೆ ಮೂತ್ರಪಿಂಡಗಳಿಗೆ ಒಳ್ಳೆಯದು ಎಂದು ಹೇಳಿದಳು. ಇದರಿಂದ ಅನೀಶ್ ಹೊಸ ವಿಷಯವನ್ನು ಕೂಡ ಕಲಿತುಕೊಂಡ.